ಅಲ್ಲ.
ಹೇಳಪ್ಪ.
ಏನು ಹೇಳಾರು? ಇಲ್ಲೇ ಇಲ್ಲಿ ಬಾಕಲ್ ತಗೊಂಡು ಕೂತಿದ್ದದ, ಹಳೆ ಮನೆ ತಗ ಬಾಕ್ಲಾಕದೆ. ಬರೀ ಬಾಯ್ ಬಿಟ್ರೆ ಸುಳ್ಳು ಹೇಳೋದೇ ಕಲ್ತಿದ್ದೀರಲ್ಲ. ಅದೇನು ಮುನ್ಸು ಕುಲ್ಬೋ ಕಾಣ ನೀನು. ಹಳೆ ಮನೆ ತಕ ಹೋಗದೆ ಕಾಳಜಿ ಬರ್ತದೆ ಅಂತ ಏನೇನೋ ಹೇಳ್ದಲ್ಲ ನೀನು. ಮತ್ತೆ ಈಗೆಲ್ಲ ಮತ್ತೆ ಯಾರೂ ಇಲ್ಲ ಇಲ್ಲಿ, ಬೀಗ ಹಾಕದೆ. ಹೊಸ ಅಳತೆ ಪ್ರಮಾಣದಾಗ ಸುಳ್ಳು ಹೇಳೋದು ಕಲಿ ನೀನು. ಅದೇನು ಬುದ್ಧಿ ಕಲ್ತಿದೀಯೋ, ಅದು ಯಾಕೆ ಗಡಿ ಕಂಡ್ರೆ ನೀನು? ಹಾಂ, ಹೊಟ್ಟೆ ಉರ್ತದ ನಿನಗೆ. ಹೋಗ ಬತ್ತಾಗೆ. ಸುಮ್ಮನೆ ನಿಮ್ಮ ಪುಟ್ಟ ಎಲ್ಲ ಹೊಡ್ದಾಡಕ್ಕೆ ಹಾಕಿಲಕತ್ತೆ ನನಗೆ ತಗೆ. ಏನತ್ತಾಗೆ ನೀವು ನಾನು ಸರಿ ನಾನೇ ಅಲ್ಲ. ಊಟ ಉಣ್ಣಕ್ಕೆ ಅಂತ ಬಂದರೆ ಅಮ್ಮ ಕಾಳಜಿಯ ಕಾಳಜಿ ತಗ ಕಾಸಿಸ್ಕೊಬರಕ್ಕೆ ಹೋಗೋದೆ ಹಂಗೆ ಹಿಂಗೆ ಅಂತ ಸುಮ್ಮನಿರೋರ್ಗೆ ಏನೇನೋ ಹೇಳ್ಬಿಟ್ಟಲ್ಲ ನೀನು. ಹೊಟ್ಟೆ ಹಸ್ತಿ ಸುಸ್ತಾಯ್ತಾ ಕೂತದ ನನಗೆ. ಊಟನೂ ಉಂಡಂಗೆ ಮಾಡ್ಬಿಟ್ಟಲ್ಲ. ಇಲ್ಲೆಲ್ಲಿತ್ತದ ಅಜ್ಜಿ ಇಲ್ಲಿ? ಅಜ್ಜಿನೂ ಇಲ್ಲ, ನಿಮ್ಮ ಲತಮ್ಮನೂ ಇಲ್ಲ ಕತ್ ಹೋಗು. ಬರೀ ಸುಳ್ಳು ಹೇಳ್ಬೇಡ ನೀನು.
ಅಪ್ಪ, ನಾನೇ ಸುಳ್ಳು ಹೇಳನೆ? ನಿಜವಾಗ್ಲೂ ನನ್ನ ಮೇಲೆ ಆಣೆಗುವೆ ಕಾಳಜಿ ಫೋನ್ ಮಾಡಿದ್ ನಿಜವೇ. ದುಡ್ಡು ಕೊಡಕ್ಕೆ ಬಾ ಬಾ ಅನ್ಕೊಂಡು ಬಾ ಹಳೆ ಮನೆ ತಕ್ಕಿದ್ದಕ್ಕೆ ಆಯಿತು, ಹಳೆ ಮನೆ ತಗಿರು ಬರ್ತೀನಿ ಅಂತ ಅಂದಿದ್ದು ನಿಜ ಕಣಪ್ಪ. ಇದೇನೋ ನನಗೆ ಗೊತ್ತಿಲ್ಲ. ನಿನ್ ಇದ್ರ ಮೇಲೆ ನೀನು ಏನು ಹೇಳೋದು ನಾನು? ಎಷ್ಟು ಹೇಳಿದ್ರು ನೀನು ನಮ್ದದ ಮೇಲೆ ನಾನು ಏನಪ್ಪ ಹೇಳಂಗಿರೋದು? ಎಷ್ಟು ಹೇಳೋಣ ಹೇಳು ಮತ್ತೆ. ನಮ್ಮನೆ ಬಳಿ ಏನು ಹೇಳಿದ್ರು ನೀನು? ನಾನೇ ಸುಳ್ಳು ಹೇಳೋಣಪ್ಪ? ನಿಜವಾಗ್ಲೂ ಕಣಪ್ಪ, ದೇವ್ರಣೆಗುವೆ ಅವರಿಬ್ರು ಮಾತಾಡ್ಕೊಂಡಿದ್ದಂತೂ ನಿಜವೇ.
ನಿಜ ಮಾತಾಡ್ಕತ್ತಾರ ನಿಜವಾ? ಅದೇನು ಸುಳ್ಳು ಮಾತಾಡೋದು ಕಲ್ತಿದ್ದೀರೋ ಯಪ್ಪ ದೇವ್ರೇ ಭಗವಂತ. ಅದೇನು ಅಂಗಡಿ ಹೇಳ್ಕೊಂಡ್ರೆ ನೀನು? ಇಲ್ಲಿ ಇಲ್ಲಕತ್ ಹೋಗು ಅಲ್ಲಿ. ಬರ್ತೀನಿ ತಡೀಲಿ ಮನೆ ತಕ್ಕೆ.
ಅಪ್ಪ, ಅಲ್ಲೇ ಎಲ್ಲಾರು ಇದ್ದದೆ ನೋಡು ನೀನು. ನೋಡಪ್ಪ, ಅಲ್ಲೇ ಇರ್ಬೋದು.
ಓ ಇಲ್ಲ, ಅವರೇ ಇಲ್ಲಿ ಕೋಣೆ ಒಳಗೆ. ಅದೇನು ಮಾತ್ಕೊಳ್ ಕಲ್ತಿದ್ಯೋ, ಅದೇನು ತಟ್ಕೊಳ್ತಾನ ಕಲ್ತಿದ್ಯೋ ಈ ವಯಸ್ಸಿಗೆ. ಥು, ಮನೆಗೆ ಊಟಕ್ಕೆ ಅಂತ ಬಂದರೆ ಏನಾರು ತಲೆ ತಿನ್ಬಿಟ್ಲಲ್ಲ ತಗೆ. ಮಡ್ಗು ಫೋನ.
ಅಪ್ಪ ನೋಡ ಅಲ್ಲೇಯ, ನಾಳೆ ಸುಳ್ಳು ಹೇಳೋ ನನಗೆ ಹುಚ್ಚಲ್ಲ. ನೀನು ಇರ್ತಿ ಮೇಲೆ ಸುಮ್ಮನೆ ಇಲ್ದೋದ್ರೆ ಹೇಳಕ್ಕೆ. ನೋಡಲ್ಲಿ ಇರೋದ ಹೇಳ್ತಿರೋದು ಅಷ್ಟೇ ನಾನು, ಇಲ್ದೋದೇನು ಹೇಳ್ತಿರ ನಾನು, ಸರಿಯಾ? ಸುಮ್ಮನೆ ಯಾಕೆ ಹಿಂಗೆ ಇದು ಮಾಡಿ ನೀನು? ಹಾಗೇನು ಹುಚ್ಚ ಇಲ್ದೋದ್ ಹೇಳಕ್ಕೆ? ಅದೇ ಗೋವಿಂದ, ಅದಕ್ಕಪ್ಪ ಇಲ್ಲಿ ನಿಂತಿದ್ದಿ?
ಅದಜ್ಜಿ, ಏನೂ ಇಲ್ಲ, ಸುಮ್ಮನೆ ಬಂದೆ ಕಣಜ್ಜಿ.
ಬೀಗನ ತೆಗ್ದಿರ ಹಳೆ ಮನೆ ನಿಂತಿದ್ದಿ?
ಏನಿಲ್ಲ, ಸುಮ್ಮನೆ ಬಂದಿದ್ದೆ. ನಮ್ಮ ಲತಾ ಏನೋ ಹಳೆ ಮನೆ ತಕ ಹೋಯ್ತೀನಿ ಅಂತ ಹಂಗದ್ಲಂತೆ. ಅದಕ್ಕೆ ನೋಡ್ರಿ, ಲತಾನೂ ಇಲ್ಲ, ಯಾರೂ ಇಲ್ಲಪ್ಪ.
ಅಯ್ಯೋ, ಇಲ್ಲಿಗೆ ಯಾಕೆ ಬಂದಳು? ಎಲ್ಲೋ ಅತ್ತಾಗ ಹೋಯ್ತಿದ್ದ ಕಂಡಕನ್ ಮಗ. ಆ ಕಡೆಗೆ ಹೋಯ್ತಿದ್ಲು ಕಣಪ್ಪ. ಎಲ್ಲಿಗೆ ಅಂದೆ? ಅಂಗನವಾಡಿ ತಕ ಹೋಯ್ತವನೆ ಕಣಜ್ಜಿ, ಮುಗಿ ಕರ್ಕ ಬರಕ್ಕೆ ಅಂದ್ಲು. ಸಿಕ್ಕಿದ್ಲು ಕಣ್ ದಿಟಕ್ ಅಂತ ಹೇಳು. ಈಗ ತಾನೇ ಅಂಗನವಾಡಿಗೆ ಹೋಯ್ತೀರಿ ಅಂತ ಅತ್ತಾಗ ಹೋದ್ಲು ಕಣ್ ಮಗ.
ಸರಿ ಸರಿ. ಏನಜ್ಜಿ, ನಮ್ಮ ಮನೇಲಿ ನಮ್ಮ ಮೈಕ್ಳುಗಳಿಗೆ ಭಾಳ ಇದು ಕಣಜ್ಜಿ ಮಾತ್ರ.
ಯಾಕಪ್ಪ?
ಮತ್ತೆ ಇಲ್ಲಿ ಅಂಗನವಾಡಿಗೆ ಮಗಿನ ಕರ್ಕೊಬರಕ್ಕೆ ಹೋಯ್ತಾವಳೆ ಅವಳು. ನೀವು ಏನು ಬೇರೆಯವರೆಲ್ಲ ಹೇಳಕ್ಕೆ ನಂಗೆ ಸಂಕೋಚ ಇಲ್ಲ. ಈ ನವ್ಯ ಹೇಳ್ತಾಳೆ, ಅಮ್ಮ ಇದು ಕಾಳಿ ಬರೀ ಕೇಳೋದ ಕಾಳಜಿ, ಅದಕ್ಕೆ ಹಳೆ ಮನೆ ತಕ ಹೋಯ್ತು ಕಣಪ್ಪ ಅಂತ ಅಂತದಲ್ಲ. ಇವೆಲ್ಲ ತೊಟ್ಲು ತಟ್ವಟ ಈ ಮಕ್ಳಿಗೆ ಸರಿಯಾ ಹೇಳಜ್ಜಿ ನೀನೇ? ಈ ಬುದ್ಧಿಯ ಇವರು ಕಲಿಬೋದಾ? ಕಲಿಬೋದಾ ಇಜ್ಜಿ, ಕಲಿಬೋದಜ್ಜಿ ಇವರು?
ಹೋಗು, ಅದನ್ನೇ ಒಂದು ದೊಡ್ಡ ಸುದ್ದಿ ಮಾಡ್ಕೊಳ್ಳಿವೆ. ಹೋಗ್ ಮಗ, ಅದೇನು ನೋಡೋಗ್ ಮಗ. ಎಲ್ಲೋ ಅಂಗನವಾಡಿಗೆ ಹೋಯ್ತಾ ಯಾರು ಕೊಟ್ಟೋ ಮಾತಾಡ್ತಿದ್ಲೇನೋ, ಇವು ತಪ್ಪ ಕೇಳಿಸ್ಕೊಂಡವೆ. ನನಗೆ ಸಿಕ್ಕಿದ್ಲು ಕಣಪ್ಪ ಒಟ್ಟಿಗೆ. ಅತ್ತಾಗಿ ಅಂಗನವಾಡಿ ದಿಕ್ಕ ಹೋಯ್ತಾ ಇದ್ಲು. ಯಾಕೆ ಇಲ್ಲಿ ಹೋಯ್ತಾ ಇದೀಯ ಅದಕ್ಕೆ? ಮಗಿನ ಕರ್ಕ ಬರ್ತೀನಿ ಕಣಜ್ಜಿ, ಅತ್ತ ಹೋಯ್ತಾನೆ ಅಂಗನವಾಡಿಗೆ ಅಂತ ಅಂದ್ಲು ಕಣಪ್ಪ. ಹೋಗು.
ಮಾತಾಡಿದ್ರೆ ಮಾತಾಡಿದ್ರು ಅಂತಾರೆ ಕಣಜ್ಜಿ. ನಮಗೆ ಎಷ್ಟು ಕೋಪ ತಕ್ಕಿಲ್ಲ, ಊಟ ಉಂಡಿಲ್ಲ. ಒತ್ತರ ಒಂದು ಚೂರು ತಿನ್ಕೊ ಹೋಗಿದ್ದು ಮಧ್ಯಾಹ್ನಕ್ಕೆ ಊಟಕ್ಕೆ ಅಂತ ಬಂದರೆ ಹಿಂಗಿಲ್ಲ ದಂಟ ಆಗ್ತಾವಲ್ಲ ಈ ಒಯ್ಕ್ಳು. ಮನೆ ಒಳಗೆ ಅವಳನ್ನ ಅವು ಕಂಡ್ರೆ ಆಯ್ಕಿಲ್ಲ ಕಣಜ್ಜಿ. ಹೆಂಗೆ ಆಡ್ತವೆಂದಿರಿ, ಹೆಂಗೆ ಆಡ್ತಾರೆ ಅಂದಿರಜ್ಜಿ ನೀವು ಮನೆ ಒಳಗೆ?
ಅಯ್ಯೋ ಅಪ್ಪ, ಸುಮ್ಮನೆ.
ನೀರು ಆಯ್ತು ಸುಮ್ಕಿರ್ ಮಗನೇ, ಅದಕ್ಕೆ ಏನು ಗೊತ್ತಾದದು, ಇನ್ನು ಚಿಕ್ಕ ವಯಸ್ಸು, ತಿಳುವಳಿಕೆ ಕಮ್ಮಿ, ಸುಮ್ಮನಿರು ಆಯ್ತು. ಸೊಪ್ಪ ಯಾವಾಗ ಹಾಕಿ?
ನಾಳೆಗೆ ಹಾಕ್ತೀನಿ, ನೀನು ಮಾಡೋದೆ ಜಾಸ್ತಿ ಯಾವ ನಂಬರ್ಸ್ಕೊಳಕ್ಲ ಕಣಜ್ಜಿ. ಸಾಮಾನು ತಂದು ಮಡಗಿವ್ನಿ, ತಟ್ಟೆ ಸಾಮಾನ ಈಗ ಸಂಜೆ ಮೇಲೆ ಹೋಗಿ ತಗೊಬತ್ತೀನಿ. ಹೊಸಸಿ ಒಂದು 9 ತಟ್ಟೆ ಕಾಯಿ ಕಸಿ ತುಂಬಿ ಮಾಡುವಂತ ಹೇಳಿನಿ.
ಇವಳು ಸೋಬಿತಂಗೆ ಹೇಳಿ ನೀವ.
ಹೇಳಿದ್ರೆ ಅಜ್ಜಿ ಎಂಥ ಮಾತಂದು ಗೊತ್ತಾ, ನಾವು ಇರಕ್ಕಿಲ್ಲ. 10 ಗಂಟೆಗೆ ಬಂದಾಳಂತೆ, 10 ಗಂಟೆಗೆ ಸೊಪ್ಪು ಹಾಕೋ ಹೊತ್ತಿಗೆ ಸೊಪ್ಪ ತೆಗ್ದು ಗುಡ್ಲು ಬೇಕು ಮುಡ್ಗಕ್ಕೆ ಬಂದಾಳಂತೆ. ಬರ್ದಾರೇನಂತೆ ನಾನೇನೋ ಓಸತಿ ಹಂಗೆ ಅಯ್ಯೋ ಮಾಡಾಳೇನೋ, ಅವಳಿಗೂ ಆಸೆ ಇರ್ತದೆ ಅಲ್ವಜ್ಜಿ, ನಮ್ಮ ಅಣ್ಣನ ಮಗಳು ಹಂಗೆ ಹಿಂಗೆ ಅಂತ ಆಸೆ ಇರ್ತದೆ ತಾಡು ಅಂತ ನಾನು ಹೋಗಿ ಹೇಳಕ್ಕೆ ಹೋದ್ರೆ ನನ್ನ ಕೂಟ ದಿಮಾಕ್ ತೋರ್ತದಲ್ಲ ಹೆಣ್ಣು. ಹಾಂ, ನನ್ನ ಕೂಟ ಅವಳು ಬಂದಿದ್ದಾಳ, ಅವಳಿನ ಕೂಟ ನಾನು ಬಂದಿದ್ದಾನೋ, ನಮಗೆ ಈ ಥರದಲ್ಲಿ ಬುದ್ಧಿ ಕಲಿಸ್ತಾರಲ್ಲ ಅಜ್ಜಿ, ಏನು ಅನ್ಬೇಕು ಹೇಳು ಮತ್ತೆ.
ಆಯ್ತು ಆಯ್ತು ಸುಮ್ಕಿರ್ ಗೋವಿಂದ, ಸುಮ್ಮನಿರಪ್ಪ ಆಯ್ತು. ಅಯ್ಯೋ ಅಪ್ಪ, ತಿಳುವಳಿಕೆ ಕಮ್ಮಿ ಆಡ್ತವೆ ಅವಕ್ಕೆಲ್ಲ, ನೀ ತಲೆಗೆಡ್ಸ್ಕೊಬಾರ್ದು ಕಣ್ ಮಗನೇ, ಸುಮ್ಮನಿರು ಆಯ್ತು. ಮಕ್ಳು ಮತ್ತೆ ಒಕ್ಲೋಯ್ತು ಅಂತ ಅದನ್ನೇ ಕಟ್ಕೋಬೇಡ. ಹೋಗಿ ಊಟ ಮಾಡಕ್ಕೆ ಬತ್ತಾಳೆ, ಮಗಿನ ಕರ್ಕೊಬರಕ್ಕೆ ಹೋಗಿದ್ದಾಳೆ ಸಿಸ್ವರ್ತಕ್ಕೆ, ಬತ್ತಾಳೆ ಹೋಗಿ ಮನೆ ತಕ್ಕೆ.
ಹ್ಞೂ ಸರಿ ಕಣಜ್ಜಿ ಆಯಿತು, ಹೋಯ್ತೀನಿ. ಅಲ್ಲಿ ಒಂಚೂರು ಓದ್ಲಂತೆ ಬಾ ಅಜ್ಜಿ, ಅವಳು ಗೊತ್ತಾಗಿಲ್ಲ ಕಣಜ್ಜಿ, ಬಾ ಒಂಚೂರ ಓದ್ಲಂತೆ, ಅದೇನು ಒಂಚೂರು ಅಲ್ಲಿ ಇದು ಮಾಡ್ಕೊಳ್ಳಿವೆ.
ಬತ್ತಿ ನಡಿಯವ, ಬತ್ತಿ ನಡಿ.
ಅವ್ನು ಸುದ್ದಿ ಹತ್ಬಿಟ್ರೆ ನನಗೆ, ಮೀನಾಕ್ಷಿ ಸುದ್ದಿ ಕಾಳಿ ಸುದ್ದಿ ಹತ್ಬಿಟ್ರೆ ಅಜ್ಜಿ ನಿಜಕ್ಕೂ ನನಗೆ ಮೈಯೆಲ್ಲ ಕತ್ಕೊ ಹೊಡಿತದೆ ನನಗೆ. ಆ ಬಡ್ಡಿ ಸುದ್ದಿ ಕಂಡ್ರೆ ಆಯ್ಕಿಲ್ಲ ಕಣಜ್ಜಿ. ಇವತ್ತು ನನ್ನ ಪರಿಸ್ಥಿತಿಗೆ ಅವರೇ ಕಾರಣ. ನಾನು ಇನ್ನೊಬ್ಳು ಕಟ್ಕೋಬೇಕಾಗಿತ್ತಿಲ್ಲ, ಇವೆಲ್ಲ ಒಂದು ಸತ್ಬೇಕಾಗಿತ್ತಿಲ್ಲ. ನಿಜಕ್ಕೂ ಹುಚ್ಚು ಬಂದಂಗೆ ಆಯ್ತದೆ ನನಗೆ ಅವಳ ಹೆಸರು ಕೇಳಿದ್ರೆ. ಅಂಥದ್ರಲ್ಲಿ ಒಯ್ಕಳು ಹಿಂಗೆ ನನಗೆ ಹಿಂಗೆ ನನಗೆ ಹಿಂಗೆ ಇದು ಮಾಡ್ತಾವಲ್ಲ ಹೇಳಜ್ಜಿ ಮತ್ತೆ. ಗಂಡು ಇರ್ತೀವಿ ಚೆನ್ನಾಗಿರೋದೇ ಸಹಿಸಕ್ಕಿಲ್ಲ ಕಣಜ್ಜಿ. ಇವು ನೋಡ್ತೇವನಿಲ್ಲ ಇವ್ರು ಬಂಡವಾಳಗಳ ಚೆಂದಾಗಿರೋದೇ ಸಹಿಸ್ತಿಲ್ಲ. ಬರೀ ಚಾಡಿ ಬರೀ ಚಾಡಿ ಮಾತು. ಈ ವಯಸ್ಸಿಗೆ ಈ ಚಾಡಿ ಮಾತಾ ಇವಳು ಇಲ್ಲಿ ಹಿಂಗೆ ಆಡಾಳು, ಓದೋರ್ ಮನೇಲಿ ಹಿಂಗೆ ಆಡಿದಾಗ ಆ ಚಂದ ಅಂದದ? ಹಾಂ ಚಂದ ಅಂದದ ಅಜ್ಜಿ. ಹೊಸಿ ಮನೆ ಕಡೆಗೆ ಬಂದಾಗ ಮನೆಗೆ ಬತ್ತಿಯಲ್ಲ ಹೊಸಿ ಹೇಳ್ಕೊಡೋಕೆ ತಿಳುವಳಿಕೆಯ.
ಅಯ್ಯೋ ಏನೋ ಮಗನ ನಿನ್ನ ಬೈಲೆ ಕಣಪ್ಪ ನಾನು ಕೇಳೋದು, ನಾವು ನನಗೆ ಏನಂಗೆ ಅನ್ಸಕ್ಕಿಲ್ಲ ಕಣಪ್ಪ ನಿಜವಾಗ್ಲೂ. ಇದೇನು ಹಿಂಗೆ ಅಂತಾಳಲ್ಲ ಅಂತ ಅನ್ಕೊಂಡ್ರು ಸಿಕ್ಕಿಲ್ಲ ನೀನು, ನನಗೇನಂಗೆ ಅನ್ಸಕ್ಕಿಲ್ಲಪ್ಪ.
ಅವ್ರು ಕಲ್ತಿರೋ ಕೂತಾರ ಬುದ್ಧಿಯ ಯಾರು ಕಲ್ತಿಲ್ಲ ತಿಳ್ಕೊಬಿಡಿ. ಸರಿ ಕಣಜ್ಜಿ ಹೋಯ್ತೀನಿ, ಒಂಚೂರು ಅಂಗಡಿ ತಗೋಬೇಕು, ಊಟ ಮಾಡ್ಬಿಟ್ಟು ಹೋಯ್ತೀನಿ.
ಹೋಗಪ್ಪ ಹೋಗು ಹೋಗು, ಊಟ ಮಾಡ್ಬಿಟ್ಟು ಅದೇ ನಿನ್ನ ಭಾಗಕ್ಕೆ ಹೋಗು, ಐಕ್ಳು ಮಕ್ಳು ಮಾತ್ಕೆಲ್ಲ ನಿಂತ್ಕೊಬೇಡ.
ಹ್ಞೂ ಸರಿ ಕಣಜ್ಜಿ ಆಯಿತು.
ಅಲ್ಲ ಹಳೆ ಮನೆ ತಕ್ಕ ಬಾ ಅನ್ಬಿಟ್ಟು ಈಗ ಫೋನ್ ಮಾಡ್ಬಿಟ್ಟು ವಾಲ್ತಾವು ವಾಲ್ತಾಗ ದಾರಿ ತಗ ಬಾ ಅಂತ ಅಂದ್ಲಲ್ಲ, ಇಲ್ಲಿ ಬಾ ಅಂದ್ಲಲ್ಲ ಯಾಕೆ ಇಷ್ಟೊತ್ತಾದ್ರೂ ಬರ್ನೇ ಇಲ್ಲ ತಗೆ. ಅಯ್ಯೋ ಇವಳೇನು ಬಂದೋಳ ಓದೋಳ ಕಾಣಲ್ಲಪ್ಪ, ನಿಂತಿ ನಿಂತಿ ಸಾಕಾಯ್ತು, ಆಲೆ ಅರ್ಧ ಗಂಟೆ ಆಯ್ತು. ಅಯ್ಯೋ ಕರ್ಮ ತಗೆ, ಏನು ಎಷ್ಟೊತ್ತು ಮಾಡೋಳ ಕಾಣೆ ತಗೆ, ಕಾಡ್ದಿ ಬರ್ದಾನೆ ಬಿಟ್ಟು. ಓ ಕಳವ ಅಲಕನ್ಲತ ಹಳೆ ಮನೆ ತಗ ಬಾ ಅನ್ಬಿಟ್ಟು ಇಲ್ಲಿ ಕರ್ಸ್ತಲ್ಲ. ಅಯ್ಯೋ ಸುಮ್ಕಿರ್ ಕಳವ, ಆಮೇಲೆ ನಮ್ಮ ಹೊಟ್ಟೆನ ನೋಡ್ಕೊಂಡ್ರೆ ನಿನಗೆ ಗೊತ್ತಲ್ಲ, ಕ್ವಾಪಿಷ್ಟ ಆಮೇಲೆ ಅವ್ನು ಗೊತ್ತಾದ್ರೆ ಸುಮ್ಮನೆ ಅದನ. ಓ ಮೊದಲು ಹಳೆ ಮನೆ ತಗೆ ಬಾ ಅಂದೆ, ಯಾಕೋ ಯತ್ನೆ ಮಾಡಿದೆ ಬರಾಕ ದಾರಿಲಿ, ಓ ಸರ್ ಬರೋಕಿಲ್ಲ ಅಂದ್ಬಿಟ್ಟು ಅಕ್ಕಿಲ್ಲ ಬಾ ಅಂತ ಅಂತಿದ್ದು. ಇಲ್ಲಾರಿ ಯಾರು ನೋಡಕ್ಕಿಲ್ಲ, ಗೊತ್ತಾಗಕ್ಕಿಲ್ಲ. ಅಲ್ಲಿ ಯಾರು ನೋಡಿದ್ರು ಅವತ್ತು ಇವು ಸಾವಿತ್ರಜ್ಜಿಯವ್ರ ಮನೆ ಅಲ್ಲೇ ಹತ್ರದಲ್ಲಲ್ವಾ, ಅವಳು ಅಂಟಾಕ್ಬಿಡ್ತಾಳೆ. ಆ ಮುಂಡೆ ಅಂಟಾಕ್ತಾಳೆ ಬಿಡವ, ಆ ಮುಂಡೆ ತಂದು ಮುಡ್ಗೋದ್ರಲ್ಲೇ ಆ ಮುಂಡೆಗೆ ದರದ್ರ ಮುಂಡೆ ಹೊಸಿ ಚಾರ್ ಗುರ್ಕಿ ಎಲ್ಲ ಅವಳನ್ನ ಮನೆ ತಗ ಸೇರಿಸ್ಬೇಡ ಅವಳನ್ನ, ಸರಿ ಇಲ್ಲ ಕಣವ ಅವಳು. ಅದಕ್ಕೆ ಕಣ್ಕಳವ, ಅದಕ್ಕೆ ನಾನು ಅಲ್ಲಿಗೆ ಬರಬೇಡ ಅಂದೆ. ಕೊಡು ಕೊಡು ದುಡ್ಡ ಕೊಡ್ತೀನಿ ನೋಡು ಮಗ, ಆಮೇಲೆ ಈ ದುಡ್ಡ ನೀನು ಅಚ್ಚುಕಟ್ಟಾಗಿ ನೀನು ಎಣಿಗೆ ಮಾಡಿಕ್ಬೇಕು. ಆಮೇಲೆ ನೀನು ಅದಕ್ಕೆ ಇದಕ್ಕೆ ಹಾಕ್ಬಿಟ್ಟು ನೀನು ಇದು ಮೋಸ ಮಾಡಂಗಿಲ್ಲ ನಮಗೆ, ಹೇಳ್ತೇವ್ನಿ. ಏನೇನು ಯಾವ್ಯಾವ ಆಗ್ತೆ ಅಂದ್ಬಿಟ್ಟು ಒಂದು ಚೀಟಿಗೆ ಬರ್ಸ್ಕೊ ಬರ್ಬೇಕು, ಸರಿಯಾ? ಅನ್ಕತ್ ಕೊಡಿ. ಈಗ ಫಂಕ್ಷನ್ನೇ ಮಾಡ್ತಾ ಇರೋದಕ್ಕೆ ಕೊಡಿ, ನಾಳೆಗೆ ಸೊಪ್ಪು ಹಾಕ್ಬೇಕಲ್ಲ. ಅದಕ್ಕೆ ಇನ್ನೂ ಸೀರೆ ತಂದಿಲ್ಲ, ತಟ್ಟೆ ಸಾಮಾನೆಲ್ಲ ತಂದಿಲ್ಲ. ಅಜ್ಜಿ ಮನೆಯದಾಗಿ ನಿಮ್ಮನ್ನೇ ಎಲ್ಲಾನು ಬಳಸ್ಕೊಳ್ಳೋದ ಅಂದ್ಬಿಟ್ಟು ಪಾಪ ನಿಮ್ಮನ್ನ ನೋಡಿದ್ರೆ ಹೊಟ್ಟೆ ಇರ್ತದೆ. ಅದಕ್ಕೆ ಹಂಗೆ ನೀವೇ ತಾನೇ ಫೋನ್ ಮಾಡಿ ಕರೆದಿದ್ದು, ಇಲ್ಲಾಂದ್ರೆ ನಾನೇನು ಕಾಸು ಬೇಕು ಅಂತ ಕೇಳಿದ್ನಾ? ಅಯ್ಯೋ, ನಾಳೆ ಕರೆದಿದ್ದು ಲತಾ, ಇಲ್ಲ ಅಂತ ಹೇಳಕ್ಕಿಲ್ಲವ. ಅವೇನಿಗೆ ಸಲ್ಲಿ ಅಂತ ನೀನು ಅದಕ್ಕೆ ಅದಕ್ಕೆ ಬಳಸ್ಕೆಲ್ಸ್ಕೊಬಿಟ್ಟು ಏನು ಬಿಟ್ಟು ಕಣವ. ಏನು ಮೀನಾಕ್ಷಿ, ಏನು ಹೊಸಿಗೆ ಯತ್ನೆ ಮಾಡಕ್ಕಿಲ್ಲ, ಹಿಂಗಾಗೋಯ್ತಲ್ಲ ಹಿಂಗಾಗೋಯ್ತಲ್ಲ, ನನ್ನ ಮಕ್ಳು ದೂರ ಆದ್ವಲ್ಲ ಅಂದ್ಬಿಟ್ಟು. ಆಲ್ಗರಿ ಮುಂಡೆವು ಒಸಿ ಹೇಳಿಲ್ಲ ಕಣವ, ಒಸಿ ಹೇಳಿಲ್ಲ. ನನ್ನ ಮಗಳು ನನ್ನ ಮಕ್ಳು ಬೇಕು ಅಂತ ಕೇಸ ಕಡಿತಿಲ್ವವ. ಆಲ್ಗರಿ ಮುಂಡೆವು ಬರಕಿಲ್ಲ ಅಂದು, ಬರಕಿಲ್ಲ ಅಂದ ಕಣವ. ಬಂದಿದ್ರೆ ಚೆನ್ನಾಗಿ ಸಾಕಾಳು. ಏನು ಮಾಡಿಯೇ ಆ ಮುಂಡೆವು ಎಲ್ಲಕ್ಕಿಂತ ಹೆಚ್ಚು. ಅಯ್ಯೋ, ಭಾಳ ದುರಂಕರಕ ತಾಕಮ್ಮ, ಅವ್ನ ಬುದ್ಧಿಗಳು ನಾನು ನೋಡಿಲ್ವಾ? ಭಾಳ ದುರಂಕಾರಕತ್ತೆ, ಸುಮ್ಕಿರ ಕೇಳು. ಮೀನಾಕ್ಷಿ ತಲೆಗೆಡ್ಸ್ಕೊಬೇಡ, ನಿಮ್ದೇ ಗಿರ ಕೇಳು. ಅವ್ರ ಅಪ್ಪನಾಗೆ ಹೆಂಗೆ ಬುದ್ಧಿ ಕಲ್ತಾವು. ಅಪ್ಪನ ಮುಟ್ಟು ಮಾತು ಹೇಳ್ದೆ ನೋಡು. ಆ ನನ್ನ ಮಗ ಗೋವಿಂದ ಸಾಮಾನ್ಯದನಲ್ಲ, ಸರಿಯಾ? ಹುಷಾರು, ಹೆಂಗಿರ್ಬೇಕು ಹಂಗಿರತ್ ಕಲಿ. ಸರಿ ಸರಿ, ಈಗ ಯಾರು ನೋಡ್ಗಿಡರು ಕುಡಿ ಕಾಸ, ನೋಡ್ಗಿಡರು ಕೊಡ್ಕಳಮ್ಮ, ಹೋಗ್ಬೇಕು ನಾನು. ಹಾಂ, ತಕ ತಕ, 15,000 ರೂಪಾಯಿ ದುಡ್ಡದೇ ಬಾ. ಏನು ಬೇಕು ಅಚ್ಚುಕಟ್ಟಾಗಿ ತಗೊಂಡು ಫಂಕ್ಷನ್ ಮಾಡವ. ಹ್ಞೂ, 15,000 ಇದ್ದದ ಎಣ್ಸಿದಿರಾ? ಕರೆಕ್ಟಾಗತ್ತೆ ತಾನೆ? ಮುಖನ್ ಕೋವ 15,000 ರೂಪಾಯಿ ದುಡ್ಡದೇ ಇದೆ ಹಿಂಗಂದೀಯ ನೀನು? ಸರಿ ಬಿಡು, ನಾನೇ ಸುಳ್ಳು ಹೇಳನೆ. ಸರಿ ಸರಿ ಆಯಿತು, ಕೊಡ್ಕೊಳವ. ಸರಿ ಸರಿ ಸರಿ, ಹೋಗೀಗ, ಹೋಗಿ ಹೋಗಿ, ಯಾರ ಕಣ್ಗೂ ಬೀಳ್ಬೇಡಿ ಮೇಲೆ, ಯಾರ ಕಣ್ಗಾರ ಕಾಣಿಸ್ಕಿನ್ಸ್ಕೊಬಿಟ್ಟಿರಿ ಮೇಲೆ ಯಾರು ಹೇಳ್ಬಿಡ್ತಾರೆ. ಸರಿ ಸರಿ, ನಾನು ಯಾರ ಕಡೆಗೂ ಕಾಣಿಸ್ಕೊಳಕಿಲ್ಲ ಕತೆ. ವೇಳು ಸುತ್ಕೋ, ನೀನು ಯಾರಿಗೂ ಕಾಣಿಸ್ಕೋಬೇಡ. ಸರಿ ಸರಿ, ಬರ್ತೀನಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.